ಚುನಾವಣೆಯಲ್ಲಿ ಗೆದ್ದ ಹಿನ್ನೆಲೆಯಲ್ಲಿ ಕೊರಗಜ್ಜನ ಆಶೀರ್ವಾದವನ್ನ ಪಡೆಯಲು ಭೇಟಿ ನೀಡಿ ರಾಜ್ಯದಲ್ಲಿ ಕನ್ನಡವನ್ನ ಮಾತನಾಡಲು ಬಾರದಂತಹ ಸಚಿವರನ್ನ ಇಟ್ಟುಕೊಂಡು ಮುಖ್ಯಮಂತ್ರಿಗಳು ಯಾವ ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ನೀಡ್ತಾರೆ ಎಂಬುದು ಪ್ರಶ್ನೆಯಾಗಿದೆ. ಮೊದಲಿಗೆ ಶೇಕಡಾ ಐವತ್ತರಷ್ಟು ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ಭರ್ತಿಗೊಳಿಸಿ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ ಎಲ್ ಬೋಜೇಗೌಡ ಹೇಳಿದರು. ಕುತ್ತಾರು ದೆಕ್ಕಾಡು ಕೊರಗಜ್ಜನ ಆದಿಸ್ಥಳಕ್ಕೆ ಭೇಟಿ ನೀಡಿ ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಚುನಾವಣೆಗೆ ಮುನ್ನ ಕೊರಗಜ್ಜನಲ್ಲಿ ಹರಕೆಯನ್ನ ಮಾಡಿದ್ದು, ಅದನ್ನ ಈಗ ಈಡೇರಿಸಿದಂತಹ ಹಿನ್ನೆಲೆಯಲ್ಲಿ ಆಶೀರ್ವಾದವನ್ನ ಪಡೆದು ಸೇವೆ ನಡೆಸಲು ಬಂದಿದ್ದೇನೆ. ಜಾಗಕ್ಕೆ ಬಹಳಷ್ಟು ಮಹಿಮೆ ಇದೆ. ಫಲಾಪೇಕ್ಷೆ ಇಲ್ಲದೆ ಜನರನ್ನ ಕಾಪಾಡುತ್ತಾ ಬಂದಿದ್ದಾನೆ. ತನಗೂ ವಿಶೇಷವಾಗಿ ಒಳ್ಳೆಯದನ್ನೇ ಮಾಡಿದ್ದು, ಗೆದ್ದ ನಂತರ ಸಾನ್ನಿಧ್ಯಕ್ಕೆ ಭೇಟಿ ಕೊಟ್ಟಿರುವೆ. ಶಿಕ್ಷಕರ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಫಲಿತಾಂಶದೊಂದಿಗೆ ಅಭೂತಪೂರ್ವ ಜಯಗಳಿಸಲು ಶಿಕ್ಷಕರೇ ಕಾರಣರಾಗಿರ್ತಾರೆ. ತನ್ನ ಜಯವನ್ನ ಶಿಕ್ಷಕರ ಸಮುದಾಯಕ್ಕೆ ಅರ್ಪಿಸ್ತೇನೆ. ಶಿಕ್ಷಕರಿಗೆ ಅನೇಕ ಜ್ವಾಲಾಂತ ಸಮಸ್ಯೆಗಳಿವೆ. ಹಿಂದಿನಿಂದಲೂ ಈ ಸಮಸ್ಯೆ ಇದ್ದು, ಈ ಸಾಲಿನಲ್ಲಿಯೂ ಶಿಕ್ಷಕರ ಸಮಸ್ಯೆಗಳನ್ನ ಒತ್ತು ಕೊಟ್ಟು ಕೆಲಸ ಮಾಡ್ತೇನೆ. ಅದಕ್ಕೆ ಸರ್ವಶಕ್ತ ಕೊರಗಜ್ಜ ಶಕ್ತಿಯನ್ನ ಕೊಡ್ಲಿ. ನ್ಯಾಯಯುತವಾಗಿ ಶಿಕ್ಷಕರಿಗೆ ನೀಡಬೇಕಾದಂತಹ ಹಾಗೂ ಸರ್ಕಾರ ಮಾಡಬೇಕಾದಂತಹ ಅನೇಕ ಕೆಲಸಗಳಿವೆ. ಹಲವು ಸಮಸ್ಯೆಗಳಿಂದ ವಂಚಿತರಾಗಿದ್ದಾರೆ. ಸರ್ಕಾರಕ್ಕೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಅಧಿಕಾರಿಗಳ ವ್ಯತಿರಿಕ್ತ ನಿಯಮಾವಳಿಗಳು ಶಿಕ್ಷಕರನ್ನ ಅಡಕತ್ತರಿಯಲ್ಲಿರಿಸಿದೆ. ಸರ್ಕ್ಯುಲರ್ಗಳನ್ನ ಆಕ್ಟ್ಗಳ ರೀತಿಯಲ್ಲಿ ಮಾಡಲಾಗ್ತಿದೆ. ಸರ್ಕ್ಯುಲರ್ಗೆ ಬೇರೆಯೇ ಗೌರವವಿದೆ, ಆಕ್ಟ್ಗಳಿಗೆ ಅದರದ್ದೇ ಆದಂತಹ ಗೌರವವಿದೆ. ಸರ್ಕ್ಯುಲರ್ ಮೂಲಕ ಆಕ್ಟ್ಗಳನ್ನು ಬಳಸುವಂತಹ ಕಾರ್ಯಗಳಿಗೆ ಐಎಎಸ್ ಅಧಿಕಾರಿ ಕಡಿವಾಣ ಹಾಕಬೇಕಾಗಿದೆ. ಮಂತ್ರಿಗಳು ಕೂಡ ಗಂಭೀರವಾಗಿ ಪರಿಗಣಿಸಿ ಆಕ್ಟ್ಗಳ ಮೂಲಕ ಬಂದಂತಹ ವಿಚಾರಗಳನ್ನ ಸರ್ಕ್ಯುಲರ್ಗಳ ಮೂಲಕ ಪ್ರಯೋಗ ಮಾಡಿ ಶಿಕ್ಷಕರ ಅನೇಕ ಸಮಸ್ಯೆಗಳಿಗೆ ತೊಂದರೆಯನ್ನುಂಟು ಮಾಡಿದ್ದಾರೆ. ಈ ಕುರಿತು ಅನೇಕ ಬಾರಿ ವಿಧಾನಸಭೆಯಲ್ಲಿ ಚರ್ಚೆಯನ್ನ ಕೂಡ ಮಾಡಿದ್ದೇವೆ. ಮುಂದೆಯೂ ಸರ್ಕ್ಯುಲರ್ ಹಾಗೂ ಆಕ್ಟ್ಗಳಿಗೆ ಇರುವಂತಹ ಮಹತ್ವ ಏನು ಎಂಬುದನ್ನ ಶಿಕ್ಷಕರ ಧ್ವನಿಯಾಗಿ ಸರ್ಕಾರದ ಕಣ್ಣು ತೆರೆಯುವಂತಹ ಕೆಲಸ ಮಾಡ್ತೇನೆ. ಶಿಕ್ಷಣ ಮತ್ತು ಆರೋಗ್ಯ ನಾಡಿನ ಸಂವಿಧಾನಬದ್ಧ ಹಕ್ಕು, ಕೇಳಿ ಪಡೆಯಬೇಕೆಂದೇನಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಗತ್ಯ ಪೂರೈಸಬೇಕಿದೆ. ಆದರೆ ಇಂದು ಶಿಕ್ಷಣ ಇಂದು ಉಳ್ಳವರ ಪಾಲಾಗಿದೆ. ಶಿಕ್ಷಣ ಕಾಂತಿಯಿಂದಲೇ ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗ್ತಿದೆ. ತನ್ನ ಕಾಲ ಮೇಲೆ ತಾನೇ ನಿಂತು ನಾಡಿಗೆ ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮುವುದೇ ಶಿಕ್ಷಣ. ಅಂತಹ ಜೀವನ ಮೌಲ್ಯವನ್ನ ಕಾಪಾಡುವಂತಹ ಗುಣಮಟ್ಟದ ಶಿಕ್ಷಣ ಕೊಡುವ ಕೆಲಸ ಸರ್ಕಾರದಿಂದ ಆಗಬೇಕು. ಈ ಸಂದರ್ಭ ಬೋಜೇಗೌಡರನ್ನ ಕೊರಗಜ್ಜ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಅಭಿನಂದಿಸಲಾಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಯುವಜನ ತಾಲ ಅಧ್ಯಕ್ಷ ಅಶ್ವಿನ್ ಸುವರ್ಣ, ಕೊರಗಜ್ಜ ಸೇವಾ ಸಮಿತಿ ಟ್ರಸ್ಟಿ ದೇವಪ್ರಸಾದ್ ಶೆಟ್ಟಿ, ದಕ್ಷಿಣ ಕನ್ನಡ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ, ಸಂಘದ ನಿಕಟಪೂರ್ವ ಉಪಾಧ್ಯಕ್ಷ ಹಾಗೂ ಕಿಟೇಲ್ ಮೆಮೋರಿಯಲ್ ಪಿಯು ಕಾಲೇಜ್ ಪ್ರಾಂಶುಪಾಲ ವಿಠಲ್ ಅಬುರ, ಬದ್ರಿಯಾ ಪದವಿ ಪೂರ್ವ ಕಾಲೇಜ್ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಇಸ್ಮಾಯಿಲ್, ಟ್ರಸ್ಟಿ ಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು.
ಕೊರಗಜ್ಜ ವಿಶೇಷವಾಗಿ ಈ ಜಾಗಕ್ಕೆ ಭಾಳ ಮಹಿಮೆ ಇದೆ. ಭಾಳಷ್ಟು ಜನ ಭಕ್ತರು ಇಲ್ಲಿ ಬರ್ತಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೊರಗಜ್ಜ ನಮ್ಮನ್ನೆಲ್ಲ ಕಾಪಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಇವತ್ತು ಅದನ್ನೇ ಕೇಳಿದೆ, ಎಲ್ರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದೆ. ನನಗೆ ವಿಶೇಷವಾಗಿ ಒಳ್ಳೆಯದನ್ನು ಮಾಡಿದ್ದಾರೆ. ನನ್ನ ಚುನಾವಣೆಯಲ್ಲಿ ಗೆದ್ದ ನಂತರ ನಾನು ಇಲ್ಲಿ ಬಂದು ನಿಮ್ಮ ದರ್ಶನ ಭಾಗ್ಯವನ್ನು ಪಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಅದರಂತೆ ಬಂದಿದ್ದೇನೆ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ.
ವಿಶೇಷವಾಗಿ ನಾನು ಮೊನ್ನೆ ಗೆದ್ದಂಥ ಸಂದರ್ಭದಲ್ಲಿ ನಿಮ್ಮ ಪತ್ರಿಕೆಯವರು ಕೇಳಿದಾಗ ಅದನ್ನೇ ಹೇಳಿದೆ, ಏನನ್ಸುತ್ತೆ ಅಂತ. ನನಗೆ ಶಿಕ್ಷಕರು ಕ್ಷೇತ್ರದಲ್ಲಿ ಎರಡನೇ ಬಾರಿ ನನಗೆ ಅಭೂತಪೂರ್ವ ಜಯವನ್ನು ಕೊಟ್ಟಿದ್ದಾರೆ. ಮೊದಲ ಮೊದಲ ಪ್ರಶಸ್ತಿಯಲ್ಲಿ ನನ್ನ ಜಯಗಳಿಸಿ ಈ ತುಂಬ ಉತ್ತಮವಾದ ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನನ್ನ ಈ ಜಯವನ್ನು ಸಂಪೂರ್ಣವಾಗಿ ನಮ್ಮ ಶಿಕ್ಷಕರ ಸಮುದಾಯಕ್ಕೆ ಅರ್ಪಿಸ್ತೇನೆ ಅಂತ ನಾನು ಹೇಳಿದ್ದೇನೆ. ಅನೇಕ ಜಲವಂತ ಸಮಸ್ಯೆಗಳಿದ್ದಾವೆ. ಈ ಹಿಂದೆ ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೆ ಶಿಕ್ಷಕರ ಸಮಸ್ಯೆಗಳನ್ನು ಅವರಿಂದಲೇ ಅರಿತು ಕೆಲಸ ಮಾಡ್ತಕ್ಕಂಥ ಭಾಗ್ಯವನ್ನು ಅವರು ಕಲ್ಪಿಸಿಕೊಟ್ಟಿದ್ದರು. ಇನ್ನು ಮುಂದೆ ಕೂಡ ಅವರಿಗಿರ್ತಕ್ಕಂಥ ಅನೇಕ ಜಲವಂತ ಸಮಸ್ಯೆಗಳಿಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದಕ್ಕೆ ಸರ್ವಶಕ್ತನಾದ ಕೊರಗಜ್ಜ ಭಗವಂತ ನನಗೆ ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಿನ್ನೆ ಮೊನ್ನೆದಲ್ಲ ಸಮಸ್ಯೆಗಳು ಸಮಸ್ಯೆಗಳು ಇದ್ದಾವೆ. ಆದರೆ ಅವರಿಗೆ ನ್ಯಾಯಯುತವಾಗಿ ಕೊಡಬೇಕಾದಂಥ ಅನೇಕ ಕೆಲಸಗಳಿದ್ದಾವೆ, ಸರ್ಕಾರ ಮಾಡಬೇಕಾದಂಥ. ಆ ಕೆಲಸಗಳಲ್ಲಿ ವಂಚಿತರಾಗಿದ್ದಾರೆ. ಅದು ಸರ್ಕಾರಕ್ಕೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಅಧಿಕಾರಿಗಳ ಅನೇಕ ವ್ಯತಿರಿಕ್ತವಾಗಿದ್ದ ತೀರ್ಮಾನಗಳು, ಸರ್ಕ್ಯುಲರ್ಗಳನ್ನ ಅವರು ಆ್ಯಕ್ಟ್ಗಳ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ಯಾವತ್ತೂ ಸರ್ಕ್ಯುಲರ್ಗಳಿಗೆ ಸರ್ಕ್ಯುಲರ್ದೇ ಆದಂಥ ಗೌರವ ಇದೆ. ಆ್ಯಕ್ಟ್ಗಳಿಗೆ ಇದ್ದಂಥ ಗೌರವವನ್ನು ಸರ್ಕ್ಯುಲರ್ ಮುಖಾಂತರ ಬಳಸ್ತಕ್ಕಂಥ ರೀತಿ ಇದೆಯಲ್ಲ, ಹಾಗಾಗಿ ಆ ಆ್ಯಕ್ಟ್ಗಳಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡಬೇಕು, ವಿಶೇಷವಾಗಿ I A S ಅಧಿಕಾರಿಗಳು. ಹಾಗಾಗಿ ಮಂತ್ರಿಗಳು ಕೂಡ ಇದನ್ನು ಭಾಳ ಗಂಭೀರವಾಗಿ ನೋಡಬೇಕು. ಅಂಥ ಆ್ಯಕ್ಟ್ಗಳಲ್ಲಿ ಬಂದಂಥ ವಿಚಾರಗಳನ್ನು ಸರ್ಕ್ಯುಲರ್ಗಳ ಮುಖಾಂತರ ಪ್ರಯೋಗ ಮಾಡಿ ನಮ್ಮ ಶಿಕ್ಷಕರಿಗೆ ಅನೇಕ ಸಮಸ್ಯೆಗಳಿಗೆ ಅವರು ಭಾಳ ತೊಂದರೆ ಉಂಟು ಮಾಡಿದ್ದಾರೆ. ಅದನ್ನು ವಿಧಾನ ಪರಿಷತ್ತಿನ ಒಳಗೆ ಹಲವಾರು ಬಾರಿ ಚರ್ಚೆ ಮಾಡಿದ್ದೇನೆ. ಮುಂದೆಯೂ ಕೂಡ ಆ ಸರ್ಕ್ಯುಲರ್ಗಳಿಗಿರ್ತಕ್ಕಂಥ ಮಹತ್ವ ಏನು, ಆ್ಯಕ್ಟ್ಗಳಿಗಿರ್ತಕ್ಕಂಥ ಮಹತ್ವ ಏನು ಅನ್ನೋ ವಿಚಾರವನ್ನು ಸರ್ಕಾರ ಕಣ್ತೆರೀತಕ್ಕಂಥ ಕೆಲಸದಲ್ಲಿ ಶಿಕ್ಷಕರ ಧ್ವನಿಯಾಗಿ ಅವರಿಗಾಗಲೇ ನೀಡಿರ್ತಕ್ಕಂಥ ಬೆಲೆ ಕಟ್ಟಲಾಗದಂಥ ಅತ್ಯಮೂಲ್ಯವಾದ ಪಾವಿತ್ರ್ಯವಾಗಿರ್ತಕ್ಕಂಥ ಮತದ ಗಾಂಭೀರ್ಯತೆಯನ್ನು ಮತ್ತು ಪಾವಿತ್ರ್ಯತೆಯನ್ನು ಶಿಕ್ಷಕರಿಗೋಸ್ಕರ ವಿಧಾನ ಪರಿಷತ್ತಿನ ಒಳಗೆ ಮತ್ತು ಹೊರಗೆ ಅವರ ಧ್ವನಿಯಾಗಿ ಕೆಲಸ ಮಾಡ್ತೇನೆ.